ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು Suddi Tv ಡಿಜಿಟಲ್ ವಾಹಿನಿ. ತಾವು ನನ್ನ ಈ ಒಂದು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇವತ್ತು ಕೂಡ ಕಾಂಗ್ರೆಸ್ ರಾಜಕಾರಣದ ಕುರಿತು ನಾನು ಮಾತನಾಡ್ತಾ ಇದ್ದೀನಿ. ಕಾಂಗ್ರೆಸ್ ರಾಜಕಾರಣ ಅಂದರೆ ಈಗ ಮಾತನಾಡ್ತಾ ಇರುವುದು ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆಗಿರುವ ಡಿ ಕೆ ಶಿವಕುಮಾರ್ ಅವರ ಕುರಿತು. ಡಿ ಕೆ ಶಿವಕುಮಾರ್ ಪಕ್ಷನಿಷ್ಠ ರಾಜಕಾರಣಿ. ಆದರೆ ಈಗ ಬರುತ್ತಿರುವ ವರ್ತಮಾನದ ಪ್ರಕಾರ ಅವರು ರಿಬೆಲ್ ಆಗ್ತಿದ್ದಾರೆ. ಅನುಮಾನ ಬೇಕಾಗಿಲ್ಲ, ರಿಬೆಲ್ ಆಗ್ತಿದ್ದಾರೆ. ಆದರೆ ಆ ರಿಬೆಲ್ ಆಗುವ ಅವರ ಇಡೀ ಆ ಕ್ಯಾರೆಕ್ಟರ್ನಲ್ಲಿ ಚಾಣಕ್ಯ ನಡೆ ಕೂಡ ಇದೆ. ಕೇವಲ ರಿಬೆಲ್ ಅಂದ ತಕ್ಷಣ ಕೂಗಾಟ ಮಾಡಿ ಇದು ಮಾಡಿಬಿಟ್ಟು ಪ್ರತಿಭಟಿಸಿ, not only that, ತಮ್ಮದೇ ಆದ ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು, ಪ್ರತಿಭಟನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಅವರ ಚಾಣಕ್ಯ ನಡೆ ಕೂಡ ಇದೆ. ಇದು ಕುತೂಹಲಕರವಾದದ್ದು. ನಾನೀಗ ಹಿಂದಿನ ಒಂದೆರಡು ವಿಶ್ಲೇಷಣೆಗಳಲ್ಲಿ ಹೇಳಿದ್ದೆ, ಡಿ ಕೆ ಶಿವಕುಮಾರ್ ಬದಲಾಗ್ತಾ ಇದ್ದಾರೆ, ಅವರು ರಾಜಕಾರಣವನ್ನು ಕರಗತ ಮಾಡ್ಕೊತಾ ಇದ್ದಾರೆ. ಸೊ ಅದು ಸಾಬೀತಾಗಿದ್ದು ಕಳೆದ ಕೆಲವು ತಿಂಗಳುಗಳಿಂದ. ಅವರು ಹಿಂದುತ್ವ ಅನ್ನುವ ಶಬ್ದವನ್ನು ಬಳಸುವ ರೀತಿ, ನಾನು ಹಿಂದೂ, ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯುತ್ತೇನೆ, ಈ ಹೇಳಿಕೆಗಳೆಲ್ಲ ಒಂದು ಸೇತುವೆಯಂತೆ ಕಾಣ್ತಾ ಇದೆ. ಅಂದರೆ ಒಂದು ಎಂಡಿಗೆ ಇರುವವರು ಇನ್ನೊಂದು ಎಂಡಿಗೆ ಹೋಗೋದಿದ್ದರೆ ಅದಕ್ಕೊಂದು ಸೇತುವೆ ಬೇಕಾಗುತ್ತೆ. ನದಿ ದಾಟಬೇಕಾದ್ರೆ ಸೇತುವೆ ಬೇಕಾಗುತ್ತೆ. ನೀವು ಸೇತುವೆ ನಿರ್ಮಾಣ ಮಾಡ್ದೇ ಏನೂ ಮಾಡೋಕ್ಕಾಗಲ್ಲ. ಅಂತಹ ಸೇತುವೆಯ ನಿರ್ಮಾಣದ ಲಕ್ಷಣಗಳು ಇಲ್ಲಿ ಗೋಚರಿಸ್ತಾ ಇದೆ. ಸ್ಟಿಲ್ ಇದು ಅಂದರೆ ಅವರು ಸೇತುವೆಯನ್ನು ದಾಟಿ ಇನ್ನೊಂದು ದಡಕ್ಕೆ ಹೋಗ್ತಾರೆ ಅಂತ ಹೇಳುವ ಅಷ್ಟು ಬೆಳವಣಿಗೆ ಈಗ ಆಗಿಲ್ಲ. ಇನ್ನೂ ಸರಳವಾಗಿ ಹೇಳೋದಿದ್ರೆ ಅವರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗ್ತಾರೆ ಅಂತ ಹೇಳುವಂಥ ಬೆಳವಣಿಗೆ ಆಗಿಲ್ಲ. ಆದರೆ ಅವರು ತಮ್ಮ ಆಪ್ಷನ್ ಇದೇನಿದೆ, ಆ ಆಪ್ಷನ್ is still open ಅನ್ನುವ ಸಂದೇಶವನ್ನು ಕಾಂಗ್ರೆಸ್ ವರಿಷ್ಠರಿಗೆ ನೀಡ್ತಿದ್ದಾರೆ. ನಾನು ಎರಡು ರೀತಿ ಅದನ್ನು ಗುರುತಿಸೋಕೆ ಸಾಧ್ಯ ಇದೆ. ಒಂದು ನೇರವಾಗಿ ಹೇಳಿದ್ದು, ಇನ್ನೊಂದು ಆ್ಯಕ್ಷನ್ ಮೂಲಕ ಹೇಳಿದ್ದು. ರಾಜಕಾರಣದಲ್ಲಿ ಹಾಗೇನೆ, ಎಲ್ಲವನ್ನೂ ನೀವು ನೇರವಾಗಿ ಹೇಳೋಕ್ಕಾಗಲ್ಲ.
ಸೊ ಕೆಲವನ್ನು ನಿಮ್ಮ ಕ್ರಿಯೆಯ ಮೂಲಕ ತಲುಪಿಸ್ಬೇಕಾಗುತ್ತೆ. ಅದೊಂದು ರೀತಿಯ ಸಂದೇಶಗಳು ಕೊಡ್ತಾ ಹೋಗಬೇಕು. ರಾಜಕಾರಣಿ ಆದವನು ಸಂದೇಶ ಕೊಡ್ತಾನೂ ಇರ್ತಾನೆ, ರಾಜಕೀಯ ಪಕ್ಷಗಳು ಆ ಸಂದೇಶವನ್ನು ಗ್ರಹಿಸ್ತಲೂ ಇರ್ತವೆ. ಆ ಸಂದೇಶದ ಆಧಾರದ ಮೇಲೆ ಸೊ ಆ ವಸ್ತುಸ್ಥಿತಿಯನ್ನು ಗ್ರಹಿಸಿ ಅದಕ್ಕೆ ರಿಯಾಕ್ಟ್ ಮಾಡ್ತಾವೆ. ಈಗ ಡಿ ಕೆ ಶಿವಕುಮಾರ್ ಅವರು ಈಗ ದೆಹಲಿಗೆ ಕೊಟ್ಟಂಥ ಭೇಟಿ, ಆ ಬಗ್ಗೆ ಸಾಕಷ್ಟು ವರದಿಗಳು ಮಾಧ್ಯಮಗಳಲ್ಲಿ ಬರ್ತಾ ಇವೆ. ಕಾಂಗ್ರೆಸ್ನ ವರಿಷ್ಠರನ್ನ ಅವರು ಭೇಟಿ ಮಾಡಿದರು, ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದರು. K C Venugopal is a powerful man. K C Venugopal ಅವರು ರಾಹುಲ್ ಗಾಂಧಿ ಅವರಿಗೆ ಬಹಳ ಹತ್ತಿರ, ಸಿ ಅವರನ್ನು ಭೇಟಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ಡಿ ಕೆ ಶಿವಕುಮಾರ್ ಪ್ರಸ್ತಾಪಿಸ್ತಾರೆ ಹೈಕಮಾಂಡ್ ಜೊತೆಗೆ. ಮೊದಲನೇದಾಗಿ, ತಮ್ಮನ್ನು ಏನು ಸಿದ್ದರಾಮಯ್ಯ ಬೆಂಬಲಿಗರು ಟಾರ್ಗೆಟ್ ಮಾಡ್ತಿದ್ದಾರೆ ಸಚಿವರುಗಳು, ರಾಜಣ್ಣ ಆ್ಯಂಡ್ ಕಂಪನೀಸ್ ಕಂಪನಿ, ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಡಿ ಕೆ ಅವರು. ಓಕೆ, ಈಗ ಏನು ಸಿದ್ದರಾಮಯ್ಯನ ಬೆಂಬಲಿಗರು ನನ್ನ ಮೇಲೆ ನನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಡಬೇಕು ಅಂತ ಒತ್ತಡ ಹಾಕ್ತಿದ್ದಾರೆ, ಸರಿ ನಾನು ಬಿಡ್ತೀನಿ, ಮುಂದೇನು? ಈ ಪ್ರಶ್ನೆಯನ್ನು ಅವ್ರು ಹೈಕಮಾಂಡಿಗೆ ಕೇಳ್ತಾರೆ. ನಾನು ಬಿಡಬೇಕು ತಾನೆ, no issue, K P C the. ಆದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ನೀವು ಕೊಟ್ಟಂಥ ಮಾತು ಮತ್ತು ಅಧಿಕಾರ ಹಂಚಿಕೆಯ ಸೂತ್ರ ಏನಾಯ್ತು ಹೇಳಿ. ನನಗೆ ಅರ್ಜೆಂಟ್ ಇಲ್ಲ, ಇನ್ನು ಎಂಟು ತಿಂಗಳ ಅವಧಿ ಇದೆ, ಮುಖ್ಯಮಂತ್ರಿ ಅಧಿಕಾರ ನನಗೆ ಬರಬೇಕು. ನೀವು ರೂಪಿಸಿದ ಒಪ್ಪಿಕೊಂಡ ಸೂತ್ರದ ಪ್ರಕಾರ ಎಂಟು ತಿಂಗಳಾವುದು, ಎಂಟು ತಿಂಗಳು ನಾನು ಕಾಯ್ತೀನಿ. ಆದರೆ ಎಂಟು ತಿಂಗಳ ನಂತರ ನೀವು ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು. ಅದು ನಾನು ಪಕ್ಷಕ್ಕಾಗಿ ಏನೇನು ಮಾಡಿದ್ದೇನೆ ಅದಕ್ಕೆ ಪ್ರತಿಫಲವಾಗಿ ನೀವು ಕೊಡಬೇಕಾದ್ದು. ಸೊ ಆದ್ದರಿಂದ ಈಗಲೇ ಅದಕ್ಕೆ ಬೇಕಾದ ವೇದಿಕೆ ಸಿದ್ಧ ಆಗಬೇಕು. ಏನು ಮಾಡಿದ್ದೀರಿ? ಇದು little bit shocking to Congress high command. Congress high command D K Shivakumar ಅವರಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಪಕ್ಷನಿಷ್ಠರು, ಸೋನಿಯಾ ನಿಷ್ಠರು, ನೆಹರು ಕುಟುಂಬದ ನಿಷ್ಠರು, ಅವರೇನೀಗೆಲ್ಲ ಮಾತನಾಡಲ್ಲ ಅನ್ನುವುದು ಈ ಸೋನಿಯಾ ರಾಹುಲ್ ಗಾಂಧಿ ಕುಟುಂಬದ ಸುತ್ತಮುತ್ತ ಓಡಾಡುವ ಉಪಗ್ರಹಗಳಿವೆಯಲ್ಲ, ಈ ಕೆ ಸಿ ವೇಣುಗೋಪಾಲ್ ಅಂತವರು ಪಕ್ಷ ಹಾಳು ಮಾಡೋಕ್ಕೆ ಅವರೇ ಸಾಕು. ವೇಣುಗೋಪಾಲ್, ಸುರ್ಜೇವಾಲ್ ಎಲ್ಲ ಬೋರ್ಡ್ಗಿಲ್ದಿರೋ ಜನಗಳನ್ನ ಇಟ್ಕೊಂಡಿರ್ತಾರೆ. ಸೊ ಕೇರಳದಲ್ಲೂ ಕೆ ಸಿ ವೇಣುಗೋಪಾಲೇ ಮಾಡ್ತಾ ಇದ್ದು ಶಶಿ ತರೂರು ಹೊರಗೆ ಹೋಗೋ ಲೆವೆಲ್ಲಿಗೆ ತಂದಿಟ್ಟಿದ್ದಾರೆ.
ಯಾಕಂದರೆ ನೆಕ್ಸ್ಟ್ ಏನಾದರೂ ಕಾಂಗ್ರೆಸ್ ಬಂದರೆ ಕೇರಳ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಕೆ ಸಿ ವೇಣುಗೋಪಾಲ್ಗಿದೆ. ಅದೇನಾದ್ರು ತಪ್ಪಿಬಿಟ್ಟು ಇವ್ರಿಗೆ ಹೋಗ್ಬಿಟ್ರೆ ಶಶಿ ತರೂರ್ಗೆ, ಆದ್ದರಿಂದ ಅವ್ರನ್ನ ಮುಗಿಸೋ ಯತ್ನ ಮಾಡ್ತಿದ್ದಾರೆ. ಸೊ ಇವರು ಏನಿದ್ದಾರೆ, ಇವರೇ ಸೀರಿಯಸ್ ಪ್ರಾಬ್ಲಮ್. ಅಂದರೆ ಕಿವಿ ತುಂಬೋದು ಅಂತ ನಮ್ಮಲ್ಲಿ ಹಿತ್ತಾಳೆ ಕಿವಿ ಅಂತಾರೆ. ಭಾಳಷ್ಟು ನಾಯಕರದ್ದು ಹಿತ್ತಾಳೆ ಕಿವಿಗಳು. ಕರ್ನಾಟಕ ರಾಜಕಾರಣದಲ್ಲಿ ತುಂಬ ಜನರನ್ನು ನೋಡ್ಬಿಟ್ಟಿದ್ದೀನಿ ನಾನು, ಹಿತ್ತಾಳೆ ಕಿವಿ ರಾಜಕಾರಣಿಗಳು. ಅವ್ರು ಬೇರೆ ಕೇಳಿಸ್ಕೊತಾರೆ. ಈ ಈ ಹಿತ್ತಾಳೆ ಕಿವಿಯವ್ರನ್ನ ಆ ಕಡೆ ತಿರುಗಿಸೋದು ಈ ಕಡೆ ಭಾಳ ಈಸಿ. ಸೊ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಮಟ್ಟಿಗೆ ಹಿತ್ತಾಳೆ ಕಿವಿಯವರು. ಆ ಹಿತ್ತಾಳೆ ಕಿವಿಯನ್ನು ಬಳಸ್ಕೊಳ್ತಾ ಇರುವವರು ಈ ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ ಥರದವರು. ಸೊ ಇವರಿಗೇನೆ ಬಹಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನಾನು ಬಿಡಬೇಕು ಅಂತ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಒತ್ತಾಯ ಮಾಡ್ತಿದ್ದಾರೆ ಸರ್, ನಾನು ಬಿಡ್ತೀನಿ, ನನಗೆ ಕೊಟ್ಟ ಮಾತೇನು ಹೇಳಿ. ಇದು ಬಹಳ ಲೇಟೆಸ್ಟ್ ಆದ ಡೆವ ಡೆವಲಪ್ಮೆಂಟು. ಅದರಂತೆ ಡಿ ಕೆ ಶಿವಕುಮಾರ್ ಅವರು ಯು ಸಿ ಅವರ ಈ ವ್ಯಕ್ತಿತ್ವದಲ್ಲಿ ಒಂದು ಬದಲಾವಣೆ ಕಾಣ್ತಾ ಇದೆ. ಅದರ ರಾಜಕೀಯ ನಡೆಯಲ್ಲಿ ಅವರು ಬೇರೆ ರೀತಿ ತಮ್ಮ ಹೆಜ್ಜೆಗಳನ್ನು ಇಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂಥ ಒಂದು ಅದರ ಹೈಕಮಾಂಡ್ಗೆ ಎಚ್ಚರಿಕೆ ನೀಡುವಷ್ಟು ಧೈರ್ಯ ಡಿ ಕೆ ಶಿವಕುಮಾರ್ಗೆ ಹೇಗೆ ಬಂತು? ಯಾವತ್ತೂ ಕೂಡ ನೀವು ನೋಡಿ, ಈ ಅಧಿಕಾರ ಹಂಚಿಕೆ ಸೂತ್ರ ಯಾವುದ್ರ ಬಗ್ಗೆ ಕೇಳಿದ್ರು ಡಿ ಕೆ ಅವರು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು, ನನ್ನದೇನಿಲ್ಲ, ಸಿದ್ದರಾಮಯ್ಯನೂ ನಮ್ಮ ನಾಯಕರೇ ಅಂತ ಹೇಳ್ತಾ ಇದ್ರು. ಅಂತಹ ಸಾಫ್ಟ್ ಆದ ಈ ರಾಜಕೀಯ ಅಪ್ರೋಚ್ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಸಾಫ್ಟ್ ಹಿಂದುತ್ವವನ್ನು ಅಳವಡಿಸಿಕೊಂಡು ಯು ಸಿ ಎಚ್ಚರಿಕೆ ಕೊಡುವ ಹಂತಕ್ಕೆ ಹೋಗುವ ಶಕ್ತಿ ಅವರಿಗೆ ಹೇಗೆ ಬಂತು? ಇದು ಮೊದಲ ಪ್ರಶ್ನೆ. ಬಹುಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಜೊತೆ, ಸಚಿವರ ಜೊತೆ ಅವರ ಸಂಪರ್ಕ ಏನು ಜಾಸ್ತಿ ಆಗ್ತಾ ಇದೆ, ಅದು ಕಾರಣ ಇರಬಹುದಾ? ಅದ್ರ ಜೊತೆಗೆ ನಾನು ಇನ್ನೊಂದು ವಿಷಯವನ್ನು ವಿಶ್ಲೇಷಣೆ ಮಾಡಿದ್ದೆ. ಒಂದು, ಜಗ್ಗಿ ವಾಸುದೇವ್ ಅವರ ಏನು ಶಿವರಾತ್ರಿಗೆ ಹೋಗಿದ್ದರಲ್ಲ, ಅದು ಕೇವಲ ಹೋಗಿ ಬಂದದ್ದಲ್ಲ ಅಂತ ನನ್ನ ಅನುಮಾನ ಇದೆ. ಅಂದರೆ ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಒಂದು ಒಪ್ಪಂದವನ್ನು ಏರ್ಪಡಿಸುವ ಯತ್ನವನ್ನು ಜಗ್ಗಿ ವಾಸುದೇವ್ ಮತ್ತು ಅವರ ಸುತ್ತಮುತ್ತ ಇದ್ದವರು ಮಾಡಿರಬೇಕು, ಇದು ಅನುಮಾನ. ಯಾಕೆಂದರೆ ಜಗ್ಗಿ ವಾಸುದೇವ್ ಅವರ ಹತ್ರ ಸುತ್ತಮುತ್ತ ಇರುವವರು ಕೆಲವರು ಡಿ ಕೆ ಶಿವಕುಮಾರ್ ಅವರಿಗೂ ಹತ್ರ, ಹಾಗೇನೆ ಬಿ ಜೆ ಪಿಗೆ ಹೇಗೂ ಹತ್ರ, ಅವರು ಕೂಡ ಒಂದು ಸಂಪರ್ಕ ಸೇತುವೆಯನ್ನು ಸೃಷ್ಟಿಸಿದ್ದು.
ಸೊ ಡಿ ಕೆ ಅವರಿಗೆ ಇದು ಬೇಕಾಗಿತ್ತು. ಅವರಿಗೆ ಈ ಒಂದು ಕೇಂದ್ರ ಸರ್ಕಾರ, ಇ ಡಿ, ಇನ್ಕಮ್ ಟ್ಯಾಕ್ಸ್ ದಾಳಿಗಳು, ಅದು ಇದು ಅವರಿಗೊಂದು ಒತ್ತಡವನ್ನು ಸೃಷ್ಟಿಸಿತ್ತು ಅಂತ. ಆ ಒತ್ತಡ ಹೊರಗದಿಂದ ಹೊರಗೆ ಬರೋದಕ್ಕೆ ಬಿ ಜೆ ಪಿಯ ಜೊತೆಗಿನ ಸಂಪರ್ಕ ಅವರಿಗೆ ಸಹಾಯವನ್ನು ಒದಗಿಸಿರು. ಸೊ ಯಾವಾಗ ಒಂದು ನಿರಾಳ ಭಾವ ಬರುತ್ತೆ ನೋಡಿ ಮನುಷ್ಯರಿಗೆ, ಓ ಈಗ ಓಕೆನಪ್ಪ, ನನಗೆ ಇಡಿ ಗಿಡಿ ಸಮಸ್ಯೆ ಇಲ್ಲ, ಮೋದಿ ಸಾಹೇಬರು ಅಮಿತ್ ಶಾ ಸಾಹೇಬರು ಯಾರನ್ನು ಬಿಟ್ಬಿಟ್ಟು ನಾನು ಮತ್ತೆ ಒಳಗೆ ಕಳಿಸಲ್ಲ. ಈ ನಿರಾಳ ಭಾವವೇ ಅವರ ಒಳಗಡೆ ರಿಬೆಲ್ ಆದ ಕೆಲವು ಗುಣಗಳು ಸಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಆಯ್ತಾ. ಅಂದರೆ ಒಂದು ಕಡೆ ಸೇಫ್ ಆಯಿತು ಬಿ ಜೆ ಪಿ ಜೊತೆಗೆ ಸಂಬಂಧ, ಅವರಿಂದ ನನ್ನ ತಂಟೆಗೆ ಬರಲ್ಲ, ಈಗ ನಾನು ಇಲ್ಲಿ ಅಧಿಕಾರ ತಗೊಳ್ಳೋದಕ್ಕೆ ಏನಂತ ಮಾಡಬೇಕು. ಈ ಸಂದರ್ಭದಲ್ಲೂ ನಾನು ಸ್ಪಷ್ಟಪಡಿಸ್ತೇನೆ, ನನಗನ್ಸುತ್ತೆ D K Shivakumar B J ಪಿಗೆ ಹೋಗ್ಬಿಡ್ತಾರೆ ಅಂತ ಅನ್ಸಲ್ಲ. ಆದರೆ is playing his game. ನನಗೆ ನನ್ನ ಪಾಲನ್ನು ಕೊಡಿ, ನೀವು ನನ್ನ ಪಾಲನ್ನು ಕೊಡದೆ ನೀವು ಆಟ ಆಡೋಕ್ಕಾಗಲ್ಲ, ಹಾಗೆ ಮಾಡಿದರೆ ನನಗೆ ಗೊತ್ತಿದೆ ನನ್ನ ದಾರಿ. ಇದನ್ನು ಬೇಕಾದ್ರೆ ಬೆದರಿಕೆಯ ತಂತ್ರ ಅನ್ನಿ, ಹೆದರಿಸುವ ರೀತಿಯನ್ನಿ, ಏನಾದರೂ ಅನ್ನಿ, ಇದನ್ನು ಅವರು ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ದಾರೆ. ಈಗ ನಾನು ಹೇಳಿದೆ ಕಾಂಗ್ರೆಸ್ ಹೈಕಮಾಂಡ್ ಇಕ್ಕಟ್ಟಿನಲ್ಲಿದೆ ಅಂತ. ಯಾಕೆಂದರೆ ಒಂದು, ಅವರಿಗೆ ಕಾಂಗ್ರೆಸ್ ಹೈಕಮಾಂಡಿಗೆ ಡಿ ಕೆ ಶಿವಕುಮಾರ್ ನಡೆಯ ಬಗ್ಗೆನೂ ಯಾವ ತೀರ್ಮಾನ ತಗೊಳ್ಳೋ ಸ್ಥಿತಿಯಲ್ಲಿಲ್ಲ ಅವರು. ಅದ್ರ ಜೊತೆಗೆ ಈ ಕಡೆ ಸಿದ್ದರಾಮಯ್ಯ ಮತ್ತು ಅವರ ಗುಂಪಿನ ನಡೆಯ ಬಗ್ಗೆ ಯಾವುದೇ ತೀರ್ಮಾನ ತಗೊಳ್ಳೋ ಸ್ಥಿತಿಯಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಬುದ್ಧಿ ಹೇಳಿ ಕಲಸಕ್ಕೆ ಆದ ಸ್ಥಿತಿಗೆ ಅವರು ಬಂದು ತಲುಪಿಟ್ಟಿದ್ದಾರೆ. ಯಾಕಂದರೆ ಬಹುಮಟ್ಟಿಗೆ ಈ ಒಂದು ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ ಆ ಸೂತ್ರ ಇದ್ದುದು ನಿಜ ಅಂತ. ಆ ಕಾರಣಕ್ಕಾಗಿ ಈಗ ಡಿ ಕೆ ಅವ್ರನ್ನ ಅವ್ರ ಬಾಯಿ ಮುಚ್ಚಕ್ಕಾಗಲ್ಲ. ಸಿದ್ದರಾಮಯ್ಯನವ್ರನ್ನ ಮತ್ತು ಅವ್ರ ಬೆಂಬಲಿಗರನ್ನ I don't think so also. Siddaramaiah ಮತ್ತು ಅವರ ಬೆಂಬಲಿಗರನ್ನ ನೀವು ಬಾಯಿ ಮುಚ್ಚಕ್ಕಾಗಲ್ಲ. ಅದ್ರ ಜೊತೆಗೆ ಅವರ ನಡೆ ಕೂಡ, ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಬಹಳಷ್ಟು ಜನ ಡಿ ಕೆ ಶಿವಕುಮಾರ್ ರೀತಿಯ ಪಕ್ಷನಿಷ್ಠರಲ್ಲ. I will tell you. ಆವಾಗ ರಾಜಕೀಯ ಯಾವ ಟರ್ನ್ ಬೇಕಾದ್ರೂ ತಗೋಬಹುದು. ಸಿದ್ದರಾಮಯ್ಯ ಅವರು ಈಗ ತಕ್ಷಣ ಅಧಿಕಾರ ಬಿಡೋದಕ್ಕೆ ಸಿದ್ಧರಿದ್ದಾರೆ ಅಂತ ನನಗನ್ಸಲ್ಲ, ಬಿಟ್ಕೊಡಲ್ಲ ಅವರು. ಅವರು ಬಿಟ್ಕೊಡ್ತೀನಿ ಅಂದರೂ ಅವ್ರ ಸುತ್ತಮುತ್ತಲು ಇರೋರು ಬಿಟ್ಕೊಡಲ್ಲ. ಅವ್ರವ್ರ ರಾಜಕೀಯ ಲಾಭಕ್ಕಾಗಿ ಕೆಲಸ ಮಾಡ್ತಾರೆ. ಹಾಗಿದ್ರೆ ಅವ್ರು ಬಿಟ್ಕೊಡ್ತಿದ್ರೆ ಏನು? ಒಂದೊಮ್ಮೆ ನೀವು ಅಧಿಕಾರ ಬಿಟ್ಟುಕೊಡಿ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಹೇಳಿ ಅವ್ರು ಆಗಲ್ಲ ಅಂತ ಸೆಡ್ ಹೊಡೆದ್ರೆ ಆವಾಗ ಫಜೀತಿಗೆ ಸಿಕ್ಕಾಕೊಳ್ಳೋದು ಯಾರು? ಕಾಂಗ್ರೆಸ್ ಹೈಕಮಾಂಡ್. ಬಿಡ್ಸಕ್ಕಾಗಲ್ಲ. ಸ್ಟಿಲ್ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ಬೆಂಬಲಿಗರು ಜಾಸ್ತಿ ಇದ್ದಾರೆ.
ಇನ್ನು ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಮೆಸೇಜ್ ಹೋದರೆ ಸಿದ್ದರಾಮಯ್ಯನ ಬೆಂಬಲಿಗರು ಕೆಲವರು ಡಿ ಕೆ ಕಡೆ ಹೋಗ್ಬೋದು. ಆದರೆ ಅವ್ರ ಅವರ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಅವರ ಬೆಂಬಲವನ್ನು ಯಾರು ನಿರಾಕರಿಸೋಕ್ಕಾಗಲ್ಲ. ಸಿದ್ದರಾಮಯ್ಯ ನಿಷ್ಠ ಶಾಸಕರ ಸಂಖ್ಯೆ ದೊಡ್ಡದಾಗೇ ಇದೆ, ಅವ್ರನ್ನೇನು ಮಾಡ್ತೀರಿ? ಸೊ ಹೇಗೆ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಈ ಸಂಧಾನ ಸೂತ್ರಗಳನ್ನು ಅನುಷ್ಠಾನಗೊಳಿಸದೆ ಕಾಂಗ್ರೆಸ್ ಅಧಿಕಾರವನ್ನೇ ಕಳೆದುಕೊಂಡಿತ್ತು, ಎಲ್ಲರಿಗೂ ಗೊತ್ತಿರುವಂಥದ್ದು. ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋತ್ ಅವರ ಒತ್ತಡಕ್ಕೆ ಮಣಿದು ಅಲ್ಲಿ ಸರ್ವನಾಶ ಆಯಿತು. ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ಕಾರಣಕ್ಕಾಗಿ ಸಿಂಧಿಯಾ ಅವರನ್ನು ಕಳ್ಕೊಂಡ್ರು. ಸೊ ಹೀಗೆ ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲವಾಗಿರೋದು ಇದೆಯಲ್ಲ, ಅವ್ರಿಗೆ ಹೀಗೆ ಅಂತ ಹೇಳುವ ಶಕ್ತಿನೇ ಇಲ್ಲ. ಸೊ ಅಂಥ ಶಕ್ತಿ ಯಾವುದೇ ನಾಯಕತ್ವಕ್ಕೆ ಅಷ್ಟು ಸುಲಭವಾಗಿ ಬರಲ್ಲ. ನೀವು ಪಡೆದುಕೋಬೇಕು, ನಿಮ್ಮ ವ್ಯಕ್ತಿತ್ವ ಹಾಗಿರ್ಬೇಕು. ಸೊ ನಾಯಕರಾದರೂ ಒಂದು ಸೂಚನೆ ಕೊಟ್ಟರೆ ಎಲ್ಲರೂ ಪಾಲಿಸುವಂತಿರಬೇಕು. ರಿಬೆಲ್ ಆಗುವ ಸ್ಥಿತಿ ಬರೋದೇ ಒಂದು ರಾಜಕೀಯ ಪಕ್ಷಕ್ಕೆ ಅಪಾಯಕಾರಿಯಾಗುತ್ತೆ. ಅಂಥ ಸ್ಥಿತಿಯನ್ನು ಕಾಂಗ್ರೆಸ್ ನಾಯಕತ್ವ ನಿರ್ಮಿಸಿಕೊಂಡಿದ್ದರೆ ಬೇರೆಯವರು ಯಾರು ಕಾರಣ ಅಲ್ಲ, ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡೇ ಕಾರಣ. ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲವಾಗಿದೆ. ಅದರ ಜೊತೆಗೆ ಸಿ ಸೋನಿಯಾ ಗಾಂಧಿಯವರ ಲೈಕ್ ಆ್ಯಂಡ್ ಡಿಸ್ಲೈಕ್ಸ್, ರಾಹುಲ್ ಗಾಂಧಿಯವರ ಲೈಕ್ ಆ್ಯಂಡ್ ಡಿಸ್ಲೈಕ್ಸ್, ಇದರ ನಡುವೆ ವ್ಯತ್ಯಾಸಗಳಿವೆ. ಜನರೇಷನ್ ಗ್ಯಾಪು ಇರಬೇಕು. ರಾಹುಲ್ ಗಾಂಧಿ ಅಪ್ರೋಚ್ ಮತ್ತು ಸೋನಿಯಾ ಗಾಂಧಿ ಅವರ ಅಪ್ರೋಚ್ ನಡುವೆ ವ್ಯತ್ಯಾಸ ಇದೆ. ಆದರೆ ಇಬ್ಬರೂ ಕೂಡ ಯಾರ್ಯಾರೋ ನಾಯಕರಿಗೆ ಯಾವ್ದ್ಯಾವುದೋ ರೀತಿಯ ಆಶ್ವಾಸಗಳನ್ನ ಕೊಟ್ಟಾಕಿರ್ತಾರೆ. ಅಲ್ಲಿ ಪ್ರಾರಂಭ ಆಗುತ್ತೆ ಸಂಘರ್ಷ. ರಾಹುಲ್ ಗಾಂಧಿಯವರ ಅಶ್ಯೂರೆನ್ಸ್ಗಳು, ಸೋನಿಯಾ ಗಾಂಧಿಯವರ ಅಶ್ಯೂರೆನ್ಸ್ಗಳು, ಇದರ ನಡುವೆ ಇರುವ ವ್ಯತ್ಯಾಸಗಳು, ಅವರ ನಡುವಿನ ಸಂಘರ್ಷಗಳು, ವೈಚಾರಿಕ ಭಿನ್ನತೆಗಳು, ರಾಜಕೀಯ ಅಪ್ರೋಚ್ನಲ್ಲಿ ಇರುವ ವ್ಯತ್ಯಾಸಗಳು, all these things will count. ಅಂಥ ಸಿಚುವೇಶನ್ ಈಗ ನಿರ್ಮಾಣ ಆಗಿದೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಸುಲಭವಾದದ್ದಲ್ಲ. ಕಬ್ಬಿಣದ ಕಡಲೆ, ಇದನ್ನು ಈಸಿಯಾಗಿ ಜಿಗ ಹಾಕೋಕ್ಕಾಗಲ್ಲ. Congress will suffer. ಆದರೆ ಅಲ್ಟಿಮೇಟ್ಲಿ ಏನು ಗೊತ್ತಾ, ಕರ್ನಾಟಕದಲ್ಲಿ ಕಾಂಗ್ರೆಸ್ ತನ್ನ ಸರ್ಕಾರವನ್ನು ಉಳಿಸ್ಕೊಳ್ಳುತ್ತಾ? ಇದು ಪ್ರಶ್ನೆ ಅಷ್ಟೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.